ನೋಡಿ, ಕುಣಿಗಲ್ಲು ಬೆಂಗಳೂರಿಗಿಂತ ಕಾಸ್ಟ್ಲಿ.
ನಮ್ಮ ಸೆಲೆಬ್ರಿಟಿ ಜೊತೆ.
ಜೊತೆ ಇದ್ದಾರೆ. ಹಾಯ್ ಎಲ್ರಿಗೂ, Ashwini Sunil ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ನಾವಿವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ.
ಸುಸ್ವಾಗತ.
ನಾವು ಮನೆ ದೇವ್ರು ಬಂದು ಕುಣಿಗಲಲ್ಲಿರೋದು.
ಮೂಡ್ಲಿಗಿರಪ್ಪ, ಹಾಲಪ್ಪ, ರಂಗಪ್ಪ, ಪಡ್ಲಮ್ಮ, ಮತ್ತೆ ಕೊನೆಯದಾಗಿ ನರಸಿಂಹಸ್ವಾಮಿಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಬರೋಣ ಅಂತ ನಿಮ್ಗೆಲ್ಲರಿಗೂ ಎಲ್ಲ ದೇವಸ್ಥಾನದ ದರ್ಶನ ಮಾಡಿಸ್ತಾ ಇದೀವಿ ನಮ್ಮ ಸೆಲೆಬ್ರಿಟಿ ಜೊತೆ.
ಇವ್ ಜೊತೆ ಇದ್ದಾರೆ. ಮಾತಾಡ್ ನಾಗೇಂದ್ರ ನನ್ನ ಚಾನಲಲ್ಲೂ. ನಮ್ಮ ಯಜಮಾನ್ರು ನಿನ್ನೆ ಸರ್ವಿಸು ಕೊಟ್ಟಿದ್ದಾರೆ, ಎಲ್ಲ ಕ್ಲೀನ್ ಆಗಿದೆ, ಕಾರು ಫುಲ್ ಶೈನಿಂಗ್ ಹೊಡಿತಿದೆ, ಹಂಗೂ ಒರೆಸ್ತಿದ್ದಾರೆ. ಕಾರ್ ಮೇಲಿರೋ ಲವ್ ಸುನಿ.
ನನ್ನ ಹೆಂಡತಿ ಮೇಲೆ ಇನ್ನೂ ಜಾಸ್ತಿ ಇದೆ.
ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಯಾವಾಗೂ ನಾನು ಕಾಯೋದು ಅಂದರೆ ಈ ದ್ರಾಕ್ಷಿಗೋಸ್ಕರ. 100 ರುಪೀಸು ಅಲ್ಲೆಲ್ಲ ಕೆಜಿಗೆ ಮಾರ್ತಾರೆ, ಇಲ್ಲಿ ಬುಟ್ಟಿ ಲೆಕ್ಕ ಮಾರ್ತಾರೆ. ಹೋಗ್ವಾಗ ತೊಗೊಳೋಣ ಅಂದರೆ ಖಾಲಿ ಆಗಿಬಿಟ್ಟಿರುತ್ತೆ, ಅದಕ್ಕೆ ಫಸ್ಟೇ ತೊಗೊಂಬಿಟ್ಟು ಆಮೇಲೆ ಹೋಗ್ತೀವಿ ದೇವಸ್ಥಾನಕ್ಕೆ. ಪೂಜೆ ಸಾಮಾನು ತೊಗೊಳಕ್ಕೆ ಬಂದಿದ್ದೀವಿ, ಅಲ್ಲೆಲ್ಲೂ ಪೂಜೆ ಸಾಮಾನು ಸಿಗಲ್ಲ. ಸೊ ಇಲ್ಲಿ ಕುಣಿಗಲಲ್ಲಿ ಇಳಿದ್ಬಿಟ್ಟು ಮಾರ್ಕೆಟಿಗೆ ಬಂದಿದ್ದೀವಿ. ಮಾರ್ಕೆಟಲ್ಲಿ ನಮ್ಮ ಯಜಮಾನರು ತೊಗೋತಿದ್ದಾರೆ. ನಮ್ಮ ನಯನ ಅಪರೂಪಕ್ಕೆ ಹೂವು ಕೇಳಿದಾಳೆ, ಮುಡ್ಕೋಬೇಕು ಅಂತ.
ಅದು ದೊಡ್ಡ ದೊಡ್ಡದು ಒಂದೊಂದಕ್ಕೆ ಹಾಕ್ಬಿಡಿ, ಚಿಕ್ಕ ಚಿಕ್ಕದು ಸಪ್ರೇಟ್.
ನಾನು ಹೂವು ಹುಡುಕ್ತಾ ಇದ್ದೀನಿ, ಮಲ್ಲಿಗೆ ಹೂವು ಎಲ್ಲೂ ಇಲ್ಲ.
ಹಾ ಅಶು
ಸಿಕ್ತು ಮಲ್ಲಿಗೆ ಹೂವು. ಎಷ್ಟು ಪೂಜೆ ಸಾಮಾನು ತೊಗೊಂಡೆ ಸುನಿ?
7
7. ಈಡ್ಗಾಯಿ ಎಲ್ಲ?
ಈಡ್ಗಾಯಿ 70 ರೂಪಾಯಿ ಅಂತೆ ಒಂದು ಕಾಯಿ, ಅದಕ್ಕೆ ಬೇಡ ಅಂತ ಏನು
ನಮ್ಮ ಯಜಮಾನ್ರು ಕಂಜೂಸು ಅನ್ನೋದನ್ನ ಪೂಜೆ ಸಾಮಾನಲ್ಲೂ ಪ್ರೂವ್ ಮಾಡ್ತಾ ಇದ್ದಾರೆ.
ಅರ್ಧ ಅರ್ಧ ಮೊಳ ತಗೋತಾ ಇದೆ.
ಕಾಯಿ ಐದು ಐದು ತಗೊಬನ್ನಿ.
5 ಐದಾ?
ಹ್ಞೂ, 5.
1 2 3 7 ಕೊಟ್ಬಿಡಿ ಆಂಟಿ.
ಇದು ಹಿಂಗೆ ಇರೋದಾ ಮಾರ್ಕೆಟು, ಚೇಂಜ್ ಇರೋದಾ?
ಅಂಗಡಿಗೆ ಪ್ರಾಪರ್ ಅಂಗಡಿ ಇತ್ತು, ಏನೋ ಮುನ್ಸಿಪಾಲ್ಟಿ ಅವ್ರು ಬಂದ್ಬಿಟ್ಟು ಎಲ್ಲ ಕಿತ್ತು ಬಿಸಾಕಿ ಇವಾಗ ಮತ್ತೆ ಇದು ಹೊಸ್ದಾಗಿ ಹಾಕಿರೋದು ಎಲ್ಲರೂ.
ಹೌದಾ? ನಾನು ಮದ್ವೆಯಾಗ 5 ವರ್ಷ ಆಗಿದೆ, 5 ವರ್ಷದಲ್ಲಿ ಫಸ್ಟ್ ಟೈಮ್ ಬಂದಿದ್ದೀನಿ ಕುಣಿಗಲ್ ಮಾರ್ಕೆಟ್ಗೆ. ಎಲ್ಲ ಕಳ್ಸಲ್ಲ, ಮನೇಲೇ ಇರ್ಸ್ಕೊತಾರೆ, ಅದಕ್ಕೋಸ್ಕರ.
ಮನೆಗೆಲ್ಲ ಏನ್ ಇರ್ತಾರಲ್ಲ ಇವರು, ಕಾರಿಂದ ಕೆಳಗಡೆ ಇಳಿತಾ ಇರ್ಲಿಲ್ಲ.
ಕಾರಿಂದ ಕೆಳಗಡೆ ಇಳಿತಿರ್ಲಿಲ್ಲ.
ಈಗ ಏನಕ್ಕೆ ಬಂದವ್ರೆ ಅಂದ್ರೆ ವ್ಲಾಗ್ ಮಾಡಕ್ಕಷ್ಟೇ.
ಏಯ್
Just for vlogging they are coming.
ಹೇಳು ಸುನಿ, ನಿಮ್ಮಪ್ಪ ಕರ್ಕೊ ಬರ್ತಿತ್ತಾ?
ಇಲ್ಲ
ಹಾಂ ಅಷ್ಟೇ, ನಾನು ಅದನ್ನೇ ಹೇಳಿದ್ದು. ನೋಡಿ, ಕುಣಿಗಲ್ಲು ಬೆಂಗಳೂರಿಗಿಂತ ಕಾಸ್ಟ್ಲಿ.
ಹೌದು,
ಬೆಂಗಳೂರಲ್ಲಿ 100 ರೂಪಾಯಿಗೆ 4 ಕಾಯಿ ಬರುತ್ತೆ, ಇಲ್ಲಿ 35 ರೂಪಾಯಿ ಒಂದು ಕಾಯಿ. ಅದು ಎಷ್ಟಿದೆ ನೋಡಿ, ಇಷ್ಟೇ ಇದೆ. ನಾವು ಬೆಂಗಳೂರಲ್ಲಿ, ನಾನು ಬೆಂಗಳೂರಲ್ಲಿ ಜಗಳ ಆಡ್ತಿರ್ತೀನಿ ಸುನಿ, ಏನು 100 ರೂಪಾಯಿ 4 ಕೊಡ್ತಿದ್ದೀರಾ 5 ಕೊಡಿ ಅಂತ.
ಕುಣಿಗಲ್ ನಿಜ ಬೆಂಗಳೂರಿಗಿಂತ ಕಾಸ್ಟ್ಲಿ.
ಇಲ್ಲಿ ನೋಡಿದ್ರೆ 35 ರೂಪಾಯಿ ಕೊಟ್ಟು ಒಂದು ಕಾಯಿ ತಗೋತಿದ್ದೀವಿ.
ಬಾಳೆ ಆಂಟಿ, ಹಣ್ಣಾಗಿರೋ ಬಾಳೆ
ಇಷ್ಟು ಪೂಜೆ ಸಾಮಾನು ತಗೊಂಡಿದ್ದಾರೆ 7 ದೇವಸ್ಥಾನಕ್ಕೆ.
ಇದು ಇಲ್ಲಿ ನೋಡಿ, ಇಲ್ಲಿ ಶುಂಠಿ ಪೆಪರ್ಮೆಂಟು. ಇದು ನಮ್ಮ ತಾತ ನಮಗೆ ಚಿಕ್ಕ ವಯಸ್ಸಲ್ಲಿ ತಂದ್ಕೊಡ್ತಾ ಇದ್ರು. ನೀವು ಇದನ್ನ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರಾ? ಕಮೆಂಟ್ ಮಾಡಿ.
ಹಾ.
ನೀನು ತಿಂದಿದ್ಯಾ ಸೋನಿ ಶುಂಠಿ ಪೆಪರ್ಮೆಂಟು?
ತಿಂದೀನಿ.
ಆ?
ತಿಂದಿದ್ದೀನಿ. ನಮಗೂ ತಾತ ಇದ್ರು, ನಮಗೂ ತಂದ್ಕೊಡೋರು.
ದೇವಸ್ಥಾನ ಇದು ನಮ್ಮ ಮನೆ ದೇವರು. ಇಲ್ಲಿ ಕಾಣಿಸ್ತಿದೆಯಲ್ಲ ಮೂಡ್ಲುಗಿರಪ್ಪ, ಮೂಡ್ಲುಗಿರಪ್ಪ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ.
ಅಲ್ಲ ಚಿನ್ನು, ಬಿಟ್ಟಿದ್ ಬಿಟ್ಟಿದ್ದ 12 ಗಂಟೆಗೆ.
ಇದನ್ನೇ ನನ್ನ ಮಗಗೆ ಮೂಡ್ಲುಗಿರಿ ತಿಮ್ಮಪ್ಪ ಅಂತ ಹೆಸರು ಕಟ್ಟಿರೋದು. ನಾವು ಪ್ರೀತಿಯಿಂದ ಮೂಡ್ಲು ಅಂತ ಕರಿತೀವಿ. ನಮ್ಮ ಪುಣ್ಯ ಇವತ್ತು 2 o'clock ಆದರೂ ದೇವಸ್ಥಾನ ಓಪನ್ ಇದೆ. ನಾರ್ಮಲಾಗಿ ಶನಿವಾರ ಎನಿ ಟೈಮ್ ಓಪನ್ ಇರುತ್ತೆ. ಇವತ್ತು ಶುಕ್ರವಾರ ಬಂದಿದ್ದೀವಿ, ಓಪನ್ ಇದೆ. ಇದೇ ನಮ್ಮ ಮನೆ ದೇವರು ಮೂಡ್ಲುಗಿರಿ ತಿಮ್ಮಪ್ಪ ಅಂತ. ಒಂದ್ಸರಿ ತೋರಿಸ್ತೀನಿ ನೋಡಿ.
ಇಲ್ಲ ಇಲ್ಲ, ಈಗ ಸ್ಟಾರ್ಟ್ ಆಗೈತೆ. ಮಾಡ್ತೀನಿ ಅದೇ ಇವಾಗ.
ನನ್ನ ಮಗಾಗ ಏನು ಮಾಡ್ತಿದ್ದಾರೆ?
ಹಾ, ನಿಮ್ ಮಗ ತಲೆಗ್ ಮುಡ್ಕೋತಾ ಇದ್ದ.
ಅವನು ಹಿಂದೆ ಮುಡ್ಕೊಳಕ್ ಹೋಗ್ತಿದ್ದ ಅವನು.
ಅಯ್ಯೋ, ಗಂಡ್ಮಕ್ಳು ಕಿವಿಗೆ ಇಕ್ಕೋಬೇಕು ಮಗ್ನೆ, ಹೆಣ್ಮಕ್ಳು ತಲೆಗೆ ಮುಡ್ಕೊಳೋದು.
ಅದಕ್ಕೆ ಇಟ್ಟಿದೀವಿ.
ನೀನ್ ಇಕ್ಕಿಲ್ಲ ಅಂತಂದ್ರು ಇಡ್ತಾರಪ್ಪ.
ಮಾಮ ಇಟ್ಟ.
ಹೆಂಡ್ತಿ ಹೇಳಿದ ತಕ್ಷಣ ಕಾರ್ ನಿಲ್ಲಿಸಿ ಹುಣ್ಸೆಹಣ್ಣು ತಗೊಳಕ್ ಹೋಗ್ತಿದ್ದಾರೆ.
ನೋಡಿ ಹುಣ್ಸೆಹಣ್ಣು.
ನನಗೆ ಹೆಂಡ್ತಿಗೆ ಕೊಡ್ತಾನ, ಅಕ್ಕಂಗೆ ಕೊಡ್ತಾನ.
ಅಕ್ಕಂಗ್ ಕೊಡ್ಲಿ, ನಾನ್ ತಿಂತಾ ಇದ್ದೀನಿ ಆಲ್ರೆಡಿ.
ಯಾಕಂದ್ರೆ ಹೆಂಡತಿ ತಿಂದಾಯ್ತು ಆಲ್ರೆಡಿ.
ಇರ್ಬೇಕು.
ಒಂದಿದೆ ಹುಣ್ಸೆಹಣ್ಣು ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ.
ತಿನ್ಬಿಡಿ ಅದಕ್ಕೆ.
ಹ್ಞೂ ಹ್ಞೂ ಸಿಹಿ ಹುಣ್ಸೆಹಣ್ಣು ಸ್ವೀಟ್ ಇದೆ.
ಆ ಸ್ವೀಟ್ ಇದೆಯಾ? ನನ್ನ ಹತ್ರ ನಾನ್ ತಿಂದಿದ್ದೀವ ಹುಳಿ.
ಇದು ಸಕ್ಕರೆ ಇರುತ್ತೆ ಪಕ್ಕ. ಬನ್ರಿ ಇಲ್ಲಿ, ಬನ್ನಿ ನೈನಾ, ನೈನಾ ಬಾಯ್ಲಿ.
ಈ ಚೆನ್ನಾಗಿರುತ್ತೆ ನಯನ.
ಇಲ್ಲಿ ನೋಡಿ, ಇಲ್ಲಿ ಬರೀ ಒಂದಿದೆ.
ಅದು ಅರ್ಧ ಕಾಯಿ ಅರ್ಧ ಹಣ್ಣು, ಸಖತ್ತಾಗಿರುತ್ತೆ ಇದು.
ಸರಿ, ಇಲ್ಲಿ ಬಾಯ್ಲಿ, ಇಲ್ಲಿ ತೋರ್ಸು. ಇಲ್ಲಿ ಇಲ್ಲಿ ತೋರ್ಸು ಬಾ.
ಲಾಲಿಪಾಪ್ ಕೇಳ್ತಿದ್ದಲ್ಲ ಚೀಪು, ನಿಜ ಚೆನ್ನಾಗಿರುತ್ತೆ. ಹಾಂ, ನಾನು ತಿಂದೆ, ತಿನ್ನ. ನಮ್ಮ ಕಾರ್ ಇಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲಿ ನಿಂತಿದ್ದಾರೆ ನಮ್ಮ ಯಜಮಾನ್ರು.
ಬಾಯಲ್ಲಿ ಇಲ್ಲಿ ಸ್ಕ್ರ್ಯಾಚ್ ಆಗೋಯ್ತು ಅಲ್ಲಿ ರಿವರ್ಸ್ ಹೊಡಿಬೇಕಾರೆ.
ಹ್ಞೂ,
ಹೇಳು.
ನಮ್ಮ ಫಸ್ಟ್ ಸ್ಕ್ರ್ಯಾಚು, ಬಟ್ ಕಾಣಿಸ್ತಾ ಇಲ್ಲ. ನಾವೀಗ ಬಂದಿರೋದು ಬೆಟ್ಟದ ರಂಗನಾಥ ಸ್ವಾಮಿಗೆ. ಇಲ್ಲಿ ಬಂದು ದೇವಸ್ಥಾನ ಏನಕ್ಕೆ ಫೇಮಸ್ಸು ಅಂದರೆ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ, ಎನಿ ಟೈಮ್ ಓಪನ್ ಇರುತ್ತೆ ದೇವಸ್ಥಾನ.
ಯಾರು ದೇವಸ್ಥಾನಕ್ಕೆ ಬಾಗ್ಲು ಹಾಕ್ಸಿದ್ರು, ಅದು ಯಾವ್ದೋ ಬೆಳ್ಳಿ ಬಾಗ್ಲು ಇದು ಹಾಕ್ಸಿದ್ದು ಅವಾಗ ಆ ಕಾಲದಲ್ಲೇನೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದಕ್ಕೆ ಬಾಗ್ಲು ಇರಬಾರ್ದಂತ ಏನೋ ನೈಟ್ ಬೆಳಗ್ಗೆ ಎದ್ದು ಬರೋಷ್ಟ್ರಲ್ಲಿ ಆ ಬಾಗ್ಲು ಕುಣಿಗಲ್ ಕೆರೆಯಲ್ಲಿ ಬಿದ್ದಿತ್ತಂತೆ.
ಹಾಂ ಹಾಂ ಓಕೆ.
ಅವಾಗಿಂದ ಇದಕ್ಕೆ ಬಾಗ್ಲೇ ಇಡ್ತಿಲ್ಲ.
ದರ್ಶನ ಎಲ್ಲ ಮುಗೀತು. ಜನ ಜಾಸ್ತಿ ಇರಲಿಲ್ಲ ಇವತ್ತು, ಶುಕ್ರವಾರ ಆಗಿದ್ರಿಂದ. ಶನಿವಾರ ಬಂದರೆ ತುಂಬ ಜನ ಇರ್ತಾರೆ. ಶುಕ್ರವಾರ ಅಲ್ವಾ, ಹಿಂಗು ನಾವೊಬ್ಬರೇ ಇದ್ದಿದ್ದು. ಸೊ ಪೂಜೆ ಆಯಿತು. ನೋಡಿ, ನಮ್ಮ ಬೆಟ್ಟದ ರಂಗನ ಬೆಟ್ಟದಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ನಮ್ಮ ಇಡೀ ಕುಣಿಗಲ್ಲೇ ಕಾಣಿಸುತ್ತೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಕುಣಿಗಲ್ ಕೆರೆ.
ಕುಣಿಗಲ್ ಕೆರೆ ಅದಂತೆ, ನನಗೆ ಗೊತ್ತಿಲ್ಲ. ಬೆಟ್ಟದ ರಂಗ ಮುಗಿಸ್ಕೊಂಡು ಈಗ ಹಾಲಪ್ಪನ ದೇವಸ್ಥಾನ ಇಲ್ಲಿ ಹತ್ರನೇ ಇದೆ, ಇಲ್ಲಿಗೆ ಬಂದಿದ್ದೀವಿ. ಈಗ ಆ್ಯಕ್ಚುಲಾಗಿ ನಮ್ಮ ಮನೆ ದೇವ್ರಿಗೆ ಬಂದಿದ್ದೀವಿ. ಇವಾಗ ನಾವು ಎಲ್ಲ ದೇವಸ್ಥಾನ ಸುತ್ತಿದ್ದು ಬಂದು ನಮ್ಮ ಹಿರಿಯರು ಆ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದ್ರು ಮನೆ ದೇವ್ರಿಗೆ ಹೋಗುವಾಗ. ಇದು ಬಂದು ನಮ್ಮ ಮನೆ ದೇವರು. ಇದು ಬಂದು ಪಟ್ಟಲ್ದಮ್ಮ ಲಕ್ಷ್ಮಿ, ಅಲ್ಲಿರೋದು ದೊಡ್ಡಮ್ಮ, ಆ ಕೊನೆಯಲ್ಲಿರೋದು ಚಿಕ್ಕಮ್ಮ ದೇವಸ್ಥಾನ. ಇಲ್ಲಿ ಜಾತ್ರೆ ನಡೆಯುತ್ತೆ ಮಾರ್ಚ್ ತಿಂಗಳಲ್ಲಿ, ತುಂಬ ಚೆನ್ನಾಗಿ ನಡೆಯುತ್ತೆ. ಎಲ್ಲ ದೇವಸ್ಥಾನದಲ್ಲೂ ದರ್ಶನ ಆಯಿತು, ಎಲ್ಲಿ ಮಾತ್ರ ದರ್ಶನ ಆಗಿಲ್ಲ. ಇಷ್ಟು ದಿನ ನಿಜವಾಗ್ಲೂ ಈವ್ನಿಂಗ್ ಟೈಮ್ ಯಾಕೆ ಪಡ್ಲಮ್ಮ ದೇವಸ್ಥಾನಕ್ಕೆ ಬಂದಿಲ್ಲ ಅನ್ನೋ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ. ಪಡ್ಲಮ್ಮ ದೇವಸ್ಥಾನ ಯಾವುದು ಓಪನ್ ಇಲ್ಲ ಅನ್ನೋದೊಂದೇ ಬೇಜಾರು. ಇವಾಗ ಶುಕ್ರವಾರ ಓಪನ್ ಇರಬೇಕಿತ್ತು, ಯಾಕೋ ಇವತ್ತು ಓಪನ್ ಇಲ್ಲ. ಎಲ್ಲ ದೇವಸ್ಥಾನದಲ್ಲೂ ದರ್ಶನ ಆಯಿತು, ಬಟ್ ಇದೊಂದು ದೇವಸ್ಥಾನದಲ್ಲಿ ಆಗಿಲ್ಲ. ಬಟ್ ಪರವಾಗಿಲ್ಲ, ಸಾವನದುರ್ಗ ಕ್ಲೋಸ್ ಆಗೋಕ್ಕೆ ಮುಂಚೆ ಹೋಗ್ಬಿಡೋಣ. ನಾವಿವಾಗ ಸಾವನದುರ್ಗ ಬೆಟ್ಟಕ್ಕೆ ಬಂದಿದ್ದೀವಿ. ನೈಟ್ ಆಗೋಗಿದೆ, ನೈಟ್ 7 ಓ ಕ್ಲಾಕು. ಬೆಟ್ಟ ಕಾಣಿಸ್ತಿಲ್ಲ ನೀಟಾಗಿ. ಅಮ್ಮನವ್ರ ದರ್ಶನನೂ ಆಗಲಿಲ್ಲ, ಕ್ಲೋಸ್ ಆಗ್ತಾಯಿತ್ತು. ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದ್ವಿ. ಇದು ಲಾಸ್ಟ್ ದೇವಸ್ಥಾನ. ನನ್ನ ಹಸ್ಬೆಂಡ್ಗೆ ಮೇಕೆ ಅಂದರೆ ತುಂಬ ಇಷ್ಟ, ಫೀಡ್ ಮಾಡ್ತಾ ಇದ್ದಾರೆ ಮೇಕೆಗೆ.
ನನ್ನ ಹಸ್ಬೆಂಡ್ಗೆ ಮೇಕೆ ತಿನ್ನಕ್ಕೆ ಇಷ್ಟ.
ಮನೆ ದೇವ್ರಿಗೆ ಹೋಗ್ತೀರಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ನಾವು ಎಷ್ಟೊಂದು ದೇವಸ್ಥಾನಕ್ಕೆ ಹೋಗಿದ್ದೀವಿ. ಆ್ಯಕ್ಚುಲಾಗಿ ಏನು ಅಂದರೆ, ನಮ್ಮ ಯಜಮಾನ್ರು ಮನೇಲಿ ಮನೆ ದೇವ್ರು ಬಂದು ಫಸ್ಟು ಹೋಗಿದ್ವಲ್ಲ ದೇವಸ್ಥಾನ ಮೂಡ್ಲಗಿರಿ ತಿಮ್ಮಪ್ಪ, ಆ ದೇವಸ್ಥಾನ ನಮ್ಮ ಮನೆ ದೇವರು. ಇನ್ನೊಂದು ಬಂದು ಲಕ್ಷ್ಮೀ ಪಟಲ್ದಮ್ಮ ಮತ್ತು ದೊಡ್ಡಮ್ಮ ಚಿಕ್ಕಮ್ಮ ಇದೆಯಲ್ಲ ಆ ಆಲ್ಕೆರೆಯಲ್ಲಿ, ಆ ದೇವಸ್ಥಾನ ನಮ್ಮ ಮನೆ ದೇವರು. ಇನ್ನು ಮಿಕ್ಕಿದ ದೇವ್ರುಗಳೆಲ್ಲ ಏನು ಅಂದರೆ, ನಮ್ಮ ಹಿರಿಯರು, ನಮ್ಮ ಮಾವ ಆಗಿರ್ಬೋದು, ಅವ್ರ ತಂದೆ, ಅವರೆಲ್ಲರೂ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಈ ಎಲ್ಲ ಸುತ್ತಮುತ್ತ ಇರೋ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬರೋದು ರೂಢಿ. ಸೊ ನಾವು ಅದನ್ನೇ ಫಾಲೋ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ದೇವಸ್ಥಾನಕ್ಕೂ ಹೋದ್ವಿ. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ದರ್ಶನ ಚೆನ್ನಾಗಾಯಿತು, ಎಲ್ಲ ಪೂಜೆನೂ ಚೆನ್ನಾಗಾಯಿತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you.
ಅಲ್ಲಿ ಕುರಿಗೆ ತೋರಿಸ್ಬಿಡು.
ಸುನಿ, ಬಾಯ್ ಹೇಳು.
Thank you. ಕುರಿ ಕುರಿ ತೋರಿಸು, ಕುರಿ ಕುರಿ.
ಇದೆಲ್ಲ ದೇವ್ರಿಗೆ ಬಿಟ್ಟಿರೋ ಕುರಿ ಎಷ್ಟೊಂದಿದ್ದಾವೆ, ನಂಗೆ ಇದೊಂದೇ ಕಾಣಿಸಿದ್ದು.
ಝೂಮ್ ಹಾಕ್ಬಿಡು ಲಾಸ್ಟ್ಗೆ. ಬಾಯ್.
ಹೇಳು ಮಗ್ನೆ, ಅಮ್ಮ ಚಾನಲ್.
ಸೇರು.